ಇಲ್ಲಿ ರಾಜ್ಕುಮಾರ್ ಅಂದ್ರೆ ನೀವೇನಾ?
ಯಾಕೆ ಆಧಾರ್ ಕಾರ್ಡ್ ತೋರ್ಸಿನ?
ಇಲ್ಲ, ಅವ್ರ ಹೆಸರಲ್ಲೇ ಒಂದು ಜಾಬ್ ಲೆಟರ್ ಬಂದಿತ್ತು.
ಹಾಂ ಹಾಂ, ಅದು ನಾನ ರೀ ಅದು.
ಆಧಾರ್ ಕಾರ್ಡ್ ತುಂಬಾನಿ.
ನನಗೆ ಕೌಂಟರ್ ಕೊಡ್ತಾರೆ.
ಹಾಂ.
ಹಲೋ, ಎಲ್ಲಿದ್ದೀರಿ? ಹಾಂ ಸರಿ, ಪಟ್ನ ಒಂದು 5 ನಿಮಿಷದಾಗ ಡ್ರಿಂಕ್ಸ್ ಅಡ್ಡ ಕಡೆ ಬರ್ತೀನಿ ಬರ್ರಿ. ಏ ಮ್ಯಾಟ್ರಿ ಗಿಟ್ರಿ ಏನು ಕೇಳಕ್ ಹೋಗ್ಬಿಡ್ರಿ, ಒಂದು ಸರ್ಪ್ರೈಸ್ ಬರ್ರಿ. ಆಯ್ತಾ?
ದೋಸ್ತ, ನಿಮ್ಮ ಹುಡುಗಿ ಏನಾದ್ರು ಒಳ್ಳೆ ಬಂದ್ಲೆ ಅಲ್ಲಿ?
ದೋಸ್ತ, ಐಫೋನ್ ಏನಾರ ತಗೊಂಡೇನ?
ದೋಸ್ತ, ಸವಿತಾ ಆಂಟಿ ಏನಾದ್ರು ಹ್ಞೂ ಅಂದ್ಲೇನ್ಲಿ?
ದೋಸ್ತ, ಏನಾದ್ರು ಬೈಕ್ ತಗೊಂಡೆ ಅಲ್ಲಿ?
ಹೇ ಸುಮಿರ್ಲೆ, ಕಾಲೇಜ್ ಮುಗಿಯದ ತಡ, ಮನಿ ಒಳಗೆ ಕೆಲಸ ಯಾವಾಗ ಕೆಲಸ ಯಾವಾಗ ಅಂತ ಒಂದಳತಿಲೆ ತಿಳ್ತಿದ್ರು. ಈ ಮನಿಗ್ ಬಂದಿರ್ತಾರಲ್ಲ ಸಂಬಂಧಿಕರ ಬಂದಿರ್ತಾರ, ಅವ್ರ ಕೆಲಸ ಮುಗಿಸ್ಕೊಂಡು ಸುಮ್ಮನೆ ಹೋಗಂಗಿಲ್ಲ. ಏನ್ ಕೆಲಸ ಮಾಡ್ತಿ ಏನಿಲ್ಲ, ಕೆಲಸ ಮಾಡಕತ್ತಿಲ್ಲ ಅಂದ್ರ ಕೆಲಸ ಮಾಡ್ಬೇಕಂತಿದ್ರ, ಕೆಲಸ ಸಿಕ್ಕಿದ್ರ ಸಂಬಳ ಜಾಸ್ತಿ ಸಿಗ್ಬೇಕಂತಿದ್ರ, ಸಂಬಳ ಜಾಸ್ತಿ ಸಿಕ್ಕ್ರ ಸಂಬಳಕ್ ತಕ್ಕಂಗ್ ಕೆಲಸನ ಅಲ್ಲ ಅಂತಿದ್ರ. ಈಗ ಅವ್ರಿಗೆಲ್ಲ ಟಕ್ಕರ್ ಕೊಡುವಂತ ಕೆಲಸ ಸಿಕ್ಕತಿ. ತಿಂಗಳ 20,000 ರೂಪಾಯಿ ಸಂಬಳ, ಬಿಂದಾಸ್ ಲೈಫ್ ಇನ್ ಮ್ಯಾಲಿಂದ.
ಹೇ, ಎಂತ ವಿಷಯ ಹೇಳಿದ್ದೆ, ನಿಜವಾಗ್ಲೂ ಕೆಲಸ ಸಿಕ್ತಾ?
ಹಂಗಲ್ಲಲೇ, ಎಲ್ಲರೂ ಕೆಲಸ ಮಾಡಿ ಸಂಬಳ ಬಂದ್ಮೇಲೆ ಪಾರ್ಟಿ ಕೊಡ್ತಾರೆ. ನೀ ನೋಡಿದ್ರೆ ಕೆಲಸ ಸಿಕ್ಕಿದಾಗ ಪಾರ್ಟಿ ಕೊಡೋಕತ್ತೆ.
ಹೇಳ್ತೀನಂದ್ರ.
ಏ,
ಕೆಲಸ ಸಿಗಕ್ಕಿಂತ ಮುಂಚೆ ಸಿಕ್ಕರ್ ನೀವು. 5 ರೂಪಾಯಿ ಚಾ ಕುಡಿಸಿ ಅವಮಾನ ಮಾಡೋ ಮಂದಿ ನಡುವ ಜೊತೆಗಿದ್ದಾಗಿಂದಾನ ಕಿಶೆದಾಗ 10 ರೂಪಾಯಿ ಇಲ್ಲ ಅಂದ್ರೆ ಮಂದಿ ಮುಂದೆ 10,000 ರೂಪಾಯಿ ಬಿಲ್ಡಪ್ ಕೊಟ್ಟಿರೋ ನೀವು. ಎಣ್ಣೆ ಹೊಡಿಬೇಕಾರ ಉಪ್ಪಿನಕಾಯಿ ಸಿಗ್ಲಿಲ್ಲ ಅಂತ ಹೇಳಿ ಉಪ್ಪನ್ನೇ ಸ್ನ್ಯಾಕ್ಸ್ ಅಂತ ತೊಗೊಂಬಂದು ಕೊಟ್ಟಂತ ವಿಜ್ಞಾನಿಗಳು ನೀವು. ಅದಕ್ಕೆ ನೀವು ಫಸ್ಟಿಗೆ ಪಾರ್ಟಿ ಕೊಡ್ಸಕತ್ತೀನಿ.
ಎಂಥ ಕೆಲಸ ಅಲ್ಲಿ ಅದು?
ಗೌರ್ಮೆಂಟ್ ಆಫೀಸ್ ಒಳಗೆ ಡಾಟಾ ಎಂಟ್ರಿ ಕೆಲಸ.
ಯಾವ ಊರ ಒಳಗ್ಲೆ?
ಅದು ಯಾವ್ದ ಸೈತಾನ್ಪುರ ಅಂತ. ಯಾಕ್ರೋ?
ಯಾವ ಊರಂದಿ?
ಎಷ್ಟು ಸಲ ಹೇಳ್ಬೇಕಲ್ಲಿಪ್ಪ ನಿಮಗ್ರ? ಯಾವ್ದೋ ಸೈತಾನ್ಪುರ ಅಂತ ನೋಡು.
ಲೇ, ನಿನಗೆ ಬೇರೆ ಊರು ಯಾವ್ದು ಸಿಗ್ಲಿಲ್ಲ ಲೇ?
ಯಾಕ?
ಲೇ, ಅಗಲತ್ ಒಳಗ ದೆವ್ವ ಅಡ್ಡಾಡ ಜಾಗ್ಲೆ ಅದ.
ದೇವ ಅಂತ ದೇವ, ನಾವ ಒಂದ್ ದೊಡ್ಡ ದೇವ ಇಲ್ಲೇ.
ಏಯ್, ನಿಜಾಗ್ಲೇ ಆ ಊರೊಳಗೆ ದೆವ್ವದ ಕಾಟ ಭಾಳ ಐತಂತ ಊರ್ ಜನ ಎಲ್ಲ ಮಾತಾಡಕತ್ತಾರ. ಬೇಕಾದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ ನೋಡು, ಅದ್ರ ಹಿಸ್ಟ್ರಿ ಗೊತ್ತಾಕತ್ ನಿನಗೆ.
ನಾನು ಈ ದೆವ್ವ ಭೂತ ಎಲ್ಲ ನಂಬಂಗಿಲ್ಲ. ಹಂಗೂ ಏನಾರ ಇದ್ರ ಬೆಟ್ಟ ಅಲ್ಲಿ ನೋಡೇ ಬಿಡ್ತೀನಿ ಅಂತ.
ಇಷ್ಟು ಹೇಳಿದ್ರು ಓಕೆ ಅಂದ್ರ ಏನು ಮಾಡಕ್ಕಾಗಲ್ಲ.
ಹ್ಞೂ ಸರಿ ಸರಿ, ಲಘು ಲಘು ಮುಗಿಸ್ರಿ, ಹೋಗೋಣಂತ.
ನೀ ಯಾವಾಗ ಹೋಕ್ಕಿ?
ನಾಳೆ ಬೆಳಿಗ್ಗೆ 10 ಗಂಟೆಗೆ. ಹ್ಞೂ ಆಯ್ತು ಆಯ್ತು ನೋಡ್ರಿ. ನಾಳೆ ಬೆಳಗ್ಗೆ ಬರ್ಲಿ ಬಸ್ ಸ್ಟ್ಯಾಂಡಿಗೆ ಬಿಡಾಕ. ನೋಡ್ರಿ.
ನಾಯಿ ಕಣ್ಣು, ನರಿ ಕಣ್ಣು, ಆ ಕಣ್ಣು, ಈ ಕಣ್ಣು, ಯಾವ ಹುಡುಗಿಯರ ಕಣ್ಣು ಬೀಳಬಾರ್ದು. ತೂತು ಅಂತ ಉಗುಳು ಇದಕ್ಕೆ.
ಹಿಂಗೆ ಹೇಳಿ ಹೇಳೇ ಕಾಲೇಜ್ ಒಳಗೆ ಒಂದು ಹುಡುಗಿನೂ ಬೀಳಲಿಲ್ಲ. ಈಗೂ ಹಿಂಗೆ ಹೇಳಾಕತ್ತೀರಿ, ಮುಂದೆ ಮಟನ್ ಆಗತ್ತಿತ್ತೋ ಗೊತ್ತಾತು ನನಗೆ.
ನಿನ್ಗ ತಿನ್ನಕ್ ಗತಿ ಇಲ್ಲ, ಮತ್ ಹುಡುಗಿ ಬೇಕಂತ ಹುಡುಗಿ ಮುಖ ನೋಡ್ಕೊ ನಿಂದ ಚಾಸು ಜಾಳಿಗೆ ಆಗೈತಿ.
ಮೇಘ ಮೇಘ ಆಗಿದ್ದೆಲ್ಲ ಮರ್ತು ಬಿಡು. ನಾನು ಇನ್ನು ಯಾವತ್ತೂ ಆ ತಪ್ಪು ಮಾಡಂಗಿಲ್ಲ. ನನಗೆ ಒಂದೇ ಒಂದು ಚಾನ್ಸ್ ಕೊಡು, ನಿನ್ನ ರಾಣಿ ಥರ ನೋಡ್ಕೊಂತೀನಿ. ನಿಮ್ಗೆ ಬ್ಲ್ಯಾಕ್ ಕಲರ್ ಅಂದ್ರೆ ಇಷ್ಟ ಅಲ್ಲ? ನಾನು ಬ್ಲ್ಯಾಕ್ ಇದ್ರು ಬ್ಲ್ಯಾಕ್ ಕಲರ್ ಶರ್ಟ್ ಹಾಕೊಂಡ್ಬರ್ತೀನಿ. ಚಂದ ಕಾಣಂಗಿಲ್ಲ, ಮ್ಯಾಚ್ ಆಗಂಗಿಲ್ಲ ಅಂತ ಖಾಲಿ ಡೈಲಾಗ್ ಎಲ್ಲ ಹೊಡ್ಯಕ್ಕೆ ಹೋಗಂಗಿಲ್ಲ. ಅದು ಏನದು ಸುಟ್ಟೋಗಿರೋ ಇಡ್ಲಿ, ಎರೆಬೆಂಡಿ ಅದು ಇದು ಹಚ್ಕೊಂಡೆಲ್ಲ ಟಾರ್ಚ್ ಹಾಕೊಂಡು ಹುಡುಕ್ಬೇಕು, ಆ ಲೆವೆಲಿಗೆ ಕರ್ಗಾಗಿ ಬರ್ತೀನಿ. ನಿನ್ನ ಸಂಬಂಧ ಹೆಂಗೆಲ್ಲ ಚೇಂಜ್ ಆಗ್ಬೇಕಲ್ಲ, ಹಂಗೆಲ್ಲ ಚೇಂಜ್ ಹಾಕಿನಿ ಅಂತ ಹೇಳ್ತೀನಿ ಅನ್ಕೊಂಡೇನ? ತಿಂಗಳ 20,000 ರೂಪಾಯಿ ಗೌರ್ಮೆಂಟ್ ಒಳಗೆ ಪರ್ಮನೆಂಟ್ ಕೆಲಸ. ಊರು ಬಿಟ್ಟು ಹೋಗಿ ಭಾಳಷ್ಟು ದುಡ್ಡು ಮಾಡ್ತೀನಿ. ಎಷ್ಟಂದ್ರೆ ದುಡ್ಡಿಗೆ ನಾ ಬೇಸರ ಆಗಿರ್ಬೇಕು ಅಷ್ಟು. ಯಾವಾಗಲೂ ಕೆಲಸ ಇಲ್ಲಾರ ಕಸ್ಬರ್ಗಿ, ಕೆಲಸ ಇಲ್ಲಾರ ಕಸ್ಬರ್ಗಿ ಅಂತ ಅಸಹ್ಯ ಮಾಡ್ತಿದ್ದಲ್ಲ, ಈಗ ಹೇಳೋದನ್ನ ಎಡಗೈ ಒಳಗೆ ಬರ್ದಿಟ್ಕೊ. ಯಾವ ದುಡ್ಡು ಸಂಬಂಧ ನೀನು ನನ್ ಬಿಟ್ಟು ಹೋದ್ಯೋ ಅದ ದುಡ್ಡನ್ನ ನಾನು ಚಿಟಿಕಿ ಚಿಟಿಕಿ ಹೊಡೆದ್ರೊಳಗೆ ಗಳಿಸ್ತೀನಿ. ಈಗ ಹೇಳೋದನ್ನ ಬಲಗೈ ಒಳಗೆ ಬರ್ದಿಟ್ಕೊ. ನಿನಗೆ ಬ್ಲ್ಯಾಕ್ ಕಲರ್ ಅಂದ್ರೆ ಭಾಳ ಇಷ್ಟ ಅಲ್ಲ, ಇನ್ಮೇಲೆ ನಾನು ಬ್ಲ್ಯಾಕ್ ಕಲರ್ ಶರ್ಟ್ ಹಾಕೊಳ್ಳಲ್ಲ, ಬ್ಲ್ಯಾಕ್ ಕಲರ್ ಚಪ್ಪಲ್ ಹಾಕೊಳ್ಳಲ್ಲ. ಈ ಕರ್ರಗರ ಮಕನ ಫೇರ್ ಅಂಡ್ ಲವ್ಲಿ ಪೌಡರು ಮೈದಾ ಹಿಟ್ಟು ಎಲ್ಲ ಒಟ್ಟಿಗೆ ಹಚ್ಕೊಂಡು ಬೆಳಗಾಕೀನಿ. ಈಗ ಹೇಳೋದನ್ನ ನಿನ್ನ ಹಣಿ ಮೇಲೆ ಬರ್ದಿಟ್ಕೊ. ನೀನಾಗ್ಲೇ ಇನ್ಮೇಲಿಂದ ನನ್ನಿಂದ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಬಿದ್ದಿರೋ ನಾನಂತ್ರ ನಿನ್ನ ತಿರುಗಿನ ನೋಡಂಗಿಲ್ಲ.
ಏನ ಹೇಳಕತ್ತಿಲ್ಲ, ಇನ್ನೊಮ್ಮೆ ಹೇಳ.
ಅಂದ್ರೆ ನಾ ಇಷ್ಟತನ ಹೊಡೆದ ಡೈಲಾಗ್ ಎಲ್ಲ ಹೊಯ್ಕೊಂತ ಹೋತಾನ.
ನಂಗೇನು ಕೇಳಿಸಿಲ್ಲ, ಇನ್ನೊಂದ್ಸತಿ ಹೇಳ.
ಹಗ್ಲೆ ಮುಗ್ಲೆ ಹೇಳಿದ್ದನ್ನ ಹೇಳಿದ್ರೆ ನಮ್ಮ ಆಡಿಯನ್ಸ್ ಎಲ್ಲ ಬೇಜಾರಾಗ್ತಾರ. ಅದಕ್ಕೆ ನಾ ಕಡೆ ಮಾತು ಹೇಳಾಕತ್ತೀನಿ, ಕೇಳಿಸ್ಕೊ. ಅವತ್ತು ನೀ ಏನ ಹೇಳಿದೆಲ್ಲ ಬ್ರೇಕಪ್, ಅವತ್ತು ನೀ ಹೇಳಿದ ಬ್ರೇಕಪ್ ಅಲ್ಲ, ಈಗ ನಾನು ಹೇಳ್ತೀನಿ ಕೇಳ. Let's friendship, sorry sorry, let's breakup ನಡಿ. ನಿಮ್ಮಂಥ ದೋಸ್ತರನ್ನ ಪಡ್ಯಾಕ ಭಾಳ ಪುಣ್ಯ ಮಾಡಿದ್ಲೆ.
ದೋಸ್ತ, ನಿನಗೆ ಶಾಲ್ ಹಾಕಿ ಸನ್ಮಾನ ಮಾಡಿದ್ದೆ ಎದಕ್ಕೆ ಹೇಳು?
ಯಾಕ?
ಮರಳಿ ಬಾರದೂರಿಗೆ ನಿನ್ನ ಪಯಣ ಅಂತ ಸ್ಟೇಟಸ್ ಹಾಕಕ್ ಒಂದು ಫೋಟೋ ಬೇಕು.
ದೋಸ್ತ, ನೀನು ಹೊಂಟಿರೋ ಊರು ಸೈತಾನ್ಪುರ. ಕೊನೆದಾಗಿ ನೀನು ಹೆಂಗಿದ್ದಿ ಅಂತ ಊರ್ ಜನಕ್ಕೆ ಹೇಳಕ್ ಬೇಕಲ್ಲ, ಅದಕ್ಕೆ.
ನಿಮ್ಮ ಶಾಲ ಹಾರ ತಗೊಂಡು ನಿಮ್ಮ ಮುಖಕ್ಕಾಗೋರಿ.
ಅಣ್ಣ, ಸೈತಾನ್ಪುರಕ್ಕೆ ಇಳಿಸ್ತೀನಿ ಅಂದು ಎಲ್ಲೇ ಊರ ಹೊರಗೆ ಇಳಿಸಿ ಹೊಂಟ್ರಲ್ಲ ಅಣ್ಣ.
ಅಪ್ಪಿ, ಸೈತಾನ್ಪುರಕ್ಕೆ ಬಸ್ ಆಗಲಿ ಆಟೋ ಆಗಲಿ ಹೋಗಂಗಿಲ್ಲ. ಇಲ್ಲಿಂದ 2 ಕಿಲೋಮೀಟ್ರ್ ಸ್ಮಶಾನದಾಗ ನಡ್ಕೊಂತ ಹೋಗ್ಬೇಕು.
60 ರೂಪಾಯಿ ತೊಗೊಂಡು ಅಲ್ಲಿಂದ ಇಲ್ಲಿ ಬಿಡಾಕ 2 ಕಿಲೋಮೀಟ್ರ್ ನಡ್ಕೊಂತ ಹೋಗಿ. ಹ್ಞೂ ಹಾಂ, ಇಲ್ಲಿ ಯಾರೋ ಒಬ್ಬ ಮುಕ್ಕೋಣ ಅಂತೇಳಿ ಕೇಳೋಣ. ಇಲ್ಲಿ ಗಾಳಿ ಹೊಡ್ಕೊಂಡು ಮುಕ್ಕೋಣ.
ಲೇ ಹುಡುಗ, ನಿನಗೆ ಎಲ್ಲಿ ಜಾಗನ ಸಿಗ್ಲಿಲ್ಲನ? ಇದನ್ ದುರ್ಗಾ ಲಾಡ್ಜ್ ಮಾಡಿ ಹಂಗ ಸ್ಮಶಾನ ಐತಿ ಇದು, ಇಲ್ಲಿ ಗಾಳಿ ಹೊಡ್ಕೊಂಡ್ ಕುತ್ಕೊಂಡಿಯಲ್ಲ.
ಒಳಗ್ ಸೆಕೆ ಆಗತ್ತಾಣ, ಅದಕ್ಕ ಮ್ಯಾಲ ಬಂದು ಗಾಳಿ ಹೊಡ್ಕೊಂಡ್ ಹತ್ತೀನಿ.
ವಾ, ಇದು ದೆವ್ವ ಐತಿ ಮಾರ್ರೆ. ಇದೆಲ್ಲ ಅವ್ರು ಹೇಳ್ದಂಗ ದೆವ್ವದ ಊರ ಇದು. ಇನ್ನು ಇದು ಸ್ಮಶಾನ ಎಷ್ಟು ದೂರ ಐತಿ? ಯಾರ ವಾಕಿಂಗ್ ಮಾಡಕತ್ತಾರ. ಚಲೋ. ಸೌಕಾರ, ನಿಮ್ಮ ಊರಾಗಾರ ಏನ್ ದೆವ್ವದ ಕಾಟ್ರಿಪ್ಪ? ಅಲ್ಲೊಂದ್ ದೆವ್ವ ಗೋರಿ ಮ್ಯಾಗ ಕುತ್ಕೊಂಡು ಗಾಳಿ ಹೊಡ್ಕೊಳಕತ್ತಿತ್ರಿ.
ತಮ್ಮ, ಅದ್ರ ಮಗ್ಳು ಗೋರಿ ಐತಲ್ಲ, ಅದನ್ನ ನಂದ ಮಕ್ಕೊಂಡ್ ಮಕ್ಕೊಂಡ್ ಬ್ಯಾಸರ ತಂದು ವಾಕಿಂಗ್ ಮಾಡಕತ್ತೀನಿ.
ಹೋಗೋ ಮಾರ, ಇದೊಂದ್ ದೆವ್ವನ.
Hello hello hello.
ಓಯ್ ಹುಡುಗಿ, ಊರ ಮಾತಾಡಿದ್ರೆ ಹಿಡಿತಾರ ಅಂದ ಇಲ್ಲಿ ಸ್ಮಶಾನದಾಗ ಬಂದ್ ಮಾತಾಡಕತ್ತೀನ? ನಡಿ ನಡಿ ಮನೆ ನಡಿ.
ಇಲ್ಲ, ಕೆಳಗ್ ನೆಟ್ವರ್ಕ್ ಸಿಗ್ಲಿಲ್ಲ, ಅದಕ್ಕ ಮ್ಯಾಲ್ ಬಂದ್ ಮಾತಾಡಕತ್ತೀನಿ.
ಬಿಡಾಕತ್ತ 2 ಕಿಲೋಮೀಟರ್ ಆತು, ಊರ ಸಿಗೋದಾಗೈತಿ. ಇದ ಸೇಫ್ ಈಗ. ಡ್ರೈವರ್ ಅಣ್ಣ, ಈ ಊರಾಗ ಏನಾರ ದೆವ್ವದ ಕಾಟೋಣ. ಯಪ್ಪ ವಲ್ಲಪ್ಪ ಮಾರ, ಸ್ಮಶಾನ ದಾಟ್ಕೊಂಡು ಬರೋದ್ರಾಗ ಸಾಕಾಗೋತ. ಎಲ್ಲಿ ನೋಡಿದ್ರು ಬರೀ ದೆವ್ವನ ಕಾಣಕತ್ತಿದ್ವು. ಕರೆಕ್ಟ್ ಟೈಮಿಗೆ ಕಾರ್ ತೊಗೊಂಬಂದು ಭಾಳ ಒಳ್ಳೇದು ಕೆಲಸ ಮಾಡಿದೆ. ನಿಂಗೊಂದು ದೊಡ್ಡ thanks driver ಅಣ್ಣ. ಅಯ್ಯಪ್ಪ, ಗಾಡ್ಯಾಗೂ ದೆವ್ವ ಐತಾ? ಏನೋ ದೊಡ್ಡ ಆಪತ್ತ ಕಾದತಿ. ಅಲ್ಲಿದ್ರು ಆಂಜನೇಯ ನೆನ್ಸೋಣ. ಜಯ ಕೃಷ್ಣ ರಾಧಿಕಾಪತೆ.
ಕಾಪಾಡು ಶ್ರೀ ಸತ್ಯನಾರಾಯಣ. ಹೆದರಿಕೆ ಹೊಡೆತಕ್ಕೆಲ್ಲ ಸಾಂಗ್ ಒಟ್ಟಿಗೆ ಬರಕತ್ತಾವ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು. ಗಾಡಿ ನಿಂತು ಜೀವ ಉಳ್ಕೊಂತ ಮಾರ್ರೆ. ಅಣ್ಣ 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 ಅಣ್ಣ, ಗಾಡಿ ತಕೋಬಿಡ್ರಣ.
ಯಾಕಣ್ಣ?
ಒಳಗ್ ದೆವ್ವ ಐತಣ್ಣ, 2 ಕಿಲೋಮೀಟರ್ ಇಂದ ಡ್ರೈವರ್ ಇಲ್ಲ ಅಂತ ನಡ್ಕೊಂಡ್ ಬಂದೈತಿ. ನಾನು ಅದ್ರಾಗ ಬಂದೀನಿ.
2 ಕಿಲೋಮೀಟರ್ ಡೀಸೆಲ್ ಇಲ್ಲ ಅಂತೇಳಿ ಗಾಡಿ ತೊಳ್ಕೊತ ಬಂದಿ ನಿಮ್ಗಣ ಒಳಗ ಕುಂತಿ ಹ್ಯಾಂಗ ನೀನು?
ಉಸಿರಿದ್ರ ಓಸಿ ಪಟ್ಟಿ ಬರ್ದಾದ್ರೂ ಜೀವನ ಮಾಡ್ಬೋದ. ಫಸ್ಟ್ ಈ ಊರ್ ಬಿಟ್ಟು ಹೋಗ್ಬಿಡೋಣ. ಇಲ್ಲಿ ಯಾರ ಅಜ್ಜಾರ್ ಕುಂತಾರ. ಅಜ್ಜಾರ, ಈ ಊರೊಳಗೆ ಬಸ್ ಸ್ಟ್ಯಾಂಡ್ ಎಲ್ಲಿ ಐತ್ರಿ?
ಹಾಂ. ಬಸ್ ಸ್ಟ್ಯಾಂಡ?
ಹ್ಞೂ ರೀ.
ಬಸ್ ಸ್ಟ್ಯಾಂಡ್ ನಾವಿದ್ದಾಗ ಏನಿಲ್ಲ, ಬಸ್ ಸ್ಟ್ಯಾಂಡ್ ಇಲ್ಲ.
ಅಂದ್ರೆ ನೀವು?